ಅನು, ಮಾಯಾನ ಹೇಗೆ ಫೂಲ್ ಮಾಡಿದ್ವಿ ಅಲ್ವಾ?
ಹ್ಮ್? <laughs> ನಾನ್ ಅಂದ್ಕೊಂಡಿದ್ದೆ ಮಾಯಾ ತುಂಬಾ ಸ್ಮಾರ್ಟ್ ಅಂತ, ಆದ್ರೆ ಅವಳಂತೂ ನಂಬರ್ ಒನ್ ದಡ್ಡಿ.
<laughs> ಒಂದು ಸಲ ಮಾಯಾನ ನಾವು ಆಸ್ಪತ್ರೆಗೆ ಕಳಿಸ್ಬಿಟ್ರೆ ಅನು, ಪುಟ್ಟಿ ಮತ್ತೆ ನೀನು ನಮ್ಮ ಜೊತೆ ಇರ್ತೀಯ. I love you Anu, I love you. ನನಗಿನ್ ಯಾವ ಮಾಯಾ ಜೊತೆನೂ ಅಲ್ಲ, ನಾನು ನಿನ್ ಜೊತೆ ಇರಬೇಕು.
ಹೌದು, ನಾನು ಕೂಡ ನಿಮ್ ಜೊತೆನೇ ಇರ್ಬೇಕು, ಯಾವಾಗ್ಲೂ ಯಾವಾಗ್ಲೂ ನಿಮ್ ಜೊತೆನೇ ಇರ್ಬೇಕು.
ಹಾಗೆ ಆಗತ್ತೆ ಅನು, ಹಾಗೆ ಆಗತ್ತೆ. ಯಾಕಂದ್ರೆ ಮಾಯಾ ಆದಷ್ಟು ಬೇಗ ನಮ್ಮ ಜೀವನದಿಂದ ದೂರ ಆಗ್ಬಿಡ್ತಾಳೆ. ಹಾಗೆ ಅನು ಪುಟ್ಟಿ ನಿನ್ ಜೊತೆ ಅಮೆರಿಕಾಗ್ ಬರ್ತಾಳೆ. ನೀನು ನಿನ್ನ ಕನ್ಸನ್ನ ಪೂರ್ತಿ ಮಾಡ್ಕೊಳ್ಳೋವರೆಗೂ ನಾವು ನಿನ್ ಜೊತೆಲೇ ಇರ್ತೀವಿ.
ಹಾಗಾಗತ್ತಾ? ನಿಜವಾಗ್ಲೂ ಆ ರೀತಿ ಆಗತ್ತಾ?
ಅರೆ, ಆ ರೀತಿನೇ ಆಗೋದು. ಯಾಕಂದ್ರೆ ನಾನು ಅಲ್ಲೇ ಇರ್ತಿದ್ದೆ. ಎಷ್ಟು ಟೈಮ್ ಹಿಡಿಯುತ್ತೆ.
ಹಾ.
ನಮ್ಮ ಹೊಸ ಜೀವನ ಶುರು ಮಾಡೋಣ. ಆಮೇಲೆ ಎಲ್ಲ ನಾಟಕ, ಮಾಯಾ, ವನರಾಜ್ ಮನೆ ಬೇರೆ ಬೇರೆ, ಅಲ್ಲಿ ಯಾರೂ ಇರೋದಿಲ್ಲ.